ಹಾಯ್ ಎಲ್ರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಮಮತಾ ಬಣಕರ್ ಮಾತಾಡೋದು. ನನ್ನ ಮಿನಿ ವ್ಲಾಗ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ಮನೆಯವರ ಪರಿಚಯ ಮಾಡಿಸ್ತಾ ಹೋಗ್ತೀನಿ. ನನ್ನ ಗ್ರಾಮ ಬಂದುಬಿಟ್ಟು ದಾವಣಗೆರೆ ಜಿಲ್ಲಾ ಹರಪನಹಳ್ಳಿ ತಾಲೂಕು ಬಡಗನೂರು ಗ್ರಾಮ. ಹೊಸದಾಗಿ ವಿಜಯನಗರ ಆಗಿರೋದ್ರಿಂದ ಸೇರ್ಪಡೆ ಆಗೈತ್ರಿ. ನಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ಸಿಟಿ ಅಂತ ಬಂದ್ರೆ ಕೊಟ್ಟೂರು ರೀ. ಕೊಟ್ಟೂರು ಪಕ್ಕದವ್ರು ನಾವು. ನಮ್ಮ ಮನೆಯ ಆಧಾರ ಸ್ತಂಭ ಬಂದುಬಿಟ್ಟು ನಮ್ಮ ಅಜ್ಜ. ಇರೋವರೆಗೂ ಇವ್ರ ಮಾತು ಒಂದು ಕೇಳಲಿಲ್ಲ, ಇವಾಗ ಕೇಳಬೇಕು ಅನಿಸ್ತೈತಿ, ಆದರೆ ಇವರೇ ಇಲ್ಲ. ಭಾಳ ಪ್ರೀತಿಯಿಂದ ಅಂದರೆ ನಾ ದೊಡ್ಡವಳಾಗಿ ಕಾಲೇಜಿಗೆ ಹೋಗಿ ಬಂದ್ರೂ ನನ್ನ ದಾರಿ ಪಾಪ ಕಾಯೋರು. ನಮ್ಮ ಬರ್ತಾ ಇರೋ ದಾರಿ ನೋಡ್ಕೊತ ಅಲ್ಲೇ ಕುಂತಿರೋರು ಊರ ಮುಂದೆ. ಅಷ್ಟು ಪ್ರೀತಿ ಇತ್ತು ನನ್ನ ಮೇಲೆ. ಆ ಪ್ರೀತಿಗೆ ನಾ ಯೋಗ್ಯಳಲ್ಲ, ಅದಕ್ಕೆ ಮಿಸ್ ಮಾಡ್ಕೊತೀನಿ ರೀ. ಯಾವುದೇ ಒಂದು ಸಂಬಂಧನ ಕಳ್ಕೊಳೋದು ಈಸಿ ರೀ, ಅದು ಉಳ್ಸ್ಕೊಂಡು ಹೋಗೋದೇ ದೊಡ್ಡದು ರೀ. ಕಳ್ಕೊಳಕ್ಕೂ ಮುಂಚೆ ಯೋಚನೆ ಮಾಡಿರಿ, ಯಾಕಂದ್ರೆ ನಂತರ ಎಲ್ಲ ಕಳ್ಕೊಂಬಿಟ್ಟು ಹುಡುಕಿ ಕೊರಗಿ ಹತ್ರ ಏನೂ ಬರೋಂಗಿಲ್ಲ. ತಪ್ಪಿಗೆ ಶಿಕ್ಷೆ ಅನುಭವಿಸ್ಬೇಕಲ್ಲ, ಪಶ್ಚಾತ್ತಾಪ ಪಶ್ಚಾತ್ತಾಪ ಪಟ್ಟರೆ ಏನು ಬಂತ್ರಿ ಇವಾಗ. ಇವರು ನಮ್ಮ ಅಜ್ಜಿ ರೀ. ಇವ್ರಿಗೆ ಎಷ್ಟು ಕಾಟ ಕೊಟ್ಟಿದ್ದೀನಂದ್ರೆ ಇಡೀ ಊರೇ ಸಾಲದ ಬರ್ತಿತ್ತು ಇವ್ರು ನನ್ನ ಹೊಡೆಯೋಕೆ. ಹೊಡೆಯೋದ ಅಪರೂಪ ಆಗಿತ್ತು, ಯಾಕಂದ್ರೆ ಯಾರೂ ಹೊಡೆಯಂಗಿದ್ದಿಲ್ಲ, ಹೊಡೆಯಂಗಿದ್ರೆ ಇವರೇ ಹೊಡಿಬೇಕು, ಕಿಂಗ್ ಮೇಕರ್. ಯಾಕಂದ್ರೆ ಸಾಕಿದಾರಲ್ಲ, ಅದಕ್ಕೆ ಯಾರು ಹೊಡೆಯಂಗಿಲ್ಲ, ನಾ ಮಾತ್ರ ಹೊಡಿಬೇಕಾಕಿನ ಅನ್ನೋ ನಮ್ಮ ಅಜ್ಜಿದೊಂದು ಇದಿತ್ತು ರೀ. ಅದಕ್ಕೋಸ್ಕರ ಇವ್ರು ಹೊಡ್ಯಕ್ಕೆ ಬಂದರೆ ಹೆಂಗ್ರಿ, ಈಗ ಅಲ್ಲೇದಿಲ್ಲೇ ಆದ್ರೆ ನಮ್ಮ ಮಾಮ ಹಿಡ್ಕೊಟ್ಬಿಡ್ತಾನೆ. ಅದೇ ಬಣವೆ ಹತ್ತಿ ಕೂತ್ಕೊಂಡ್ರೆ ಹೊಡ್ಕೊ ಸಿಗಂಗಿಲ್ಲ, ಯಾರ ಕೈಗೂ ಹೊಡೆಯಂಗಿಲ್ಲ. ಎಷ್ಟೋ ಸರಿ ಬಣವೆ ಹತ್ತಿ ಕೂತ್ಕೊಂಡಿನ್ರಿ, ಹೊಡೆಸ್ಕೊಂಡಿಲ್ಲ. ಆದರೂ ಒಂದೆರಡು ಸರಿ ಮಾತ್ರ ಸರಿಯಾಗಿ ಒದೆ ತಿಂದಿದ್ದೀನಿ. ಇವಾಗ ಇವರು ಇಲ್ಲ, ಇವ್ರ ನೆನಪು ಮಾತ್ರ. ಇದು ನಾನು ರೀ, ಒಂದನೇ ಕ್ಲಾಸ್ ಇರ್ಬೇಕನ್ಸುತ್ತೆ ಅವಾಗ, ಚಿಕ್ಕವಳಿರುವಾಗ. ಇದು ನನ್ನ ತಮ್ಮ, ಇದು ನಮ್ಮ ಅಜ್ಜಿ ರೀ, ನಮ್ಮ ಸನ್ ಸಂಬಂಧಿಕ್ರು ಇವರು, ಕೆಂಚಮ್ಮ ಅಂತ ಹೇಳ್ಬಿಟ್ಟು. ಇವ್ರಿಗೆ ಅಷ್ಟೇ ರೀ, ನಮ್ಮ ಬಾ ನಾನಂದ್ರೆ ಭಾಳ ಪ್ರೀತಿ ಇತ್ತು. ಇದು ನಮ್ಮ ಅಕ್ಕ ರೀ, ಇದು ನನ್ನ ತಾಯಿ ರೀ. ಸೇಮ್ ಇಬ್ಬರು ಒಂದೇ ಥರ ಇದೀವಲ್ಲ, ಹಿಂಗಿದ್ಲು ನೋಡ್ರಿ ನಮ್ಮವ್ವ. ಇದು ನನ್ನ ಅಪ್ಪ ರೀ. ನಮ್ಮ ಅಪ್ಪನ ಮುಖ ಯಾಕೆ ತೋರಂಗಿಲ್ಲ ಅಂದ್ರೆ ನಾ ಅಪ್ಪನ ಒಂದು ಪದಕ ಇವ್ರಿದ್ದು ಹಾಕರ್ರಿ. ಯಾಕಂದ್ರೆ ನಾವು ಒಂದು ಹೆಣ್ಣು ಮಗು ಅಂತ ಹೇಳಿ ನಾನೇ ಬೇಡ ಅಂತ ಬಿಟ್ಟು ಹೋಗಿರೋರು. ಹಾಗಾಗಿ ನಾವು ಇವ್ರನ್ನ ರಿಯಲ್ ಆಗಿ ಅಂದ್ರೆ ಒಂದು ಸರಿನೂ ನೋಡಿಲ್ಲ ರೀ. ಈ ಥರ ಫೋಟೋದಾಗ ಮಾತ್ರ ನೋಡಿದ್ದೀವಿ ಇವ್ರು ಹಿಂಗಿದಾರ ಅಂತ, ರಿಯಲ್ ಏನು ಒಂದು ಸರಿನೂ ನೋಡಿಲ್ಲ ನೋಡ್ರಿ. ನಮ್ಮ ದೊಡ್ಡಮ್ಮ ಅವ್ರ ಮಕ್ಕಳು ಅಷ್ಟೇ ಸಮನಾಗಿ ನಮಗೆ ಕಂಡಾಳ. ನನ್ನ ಜೀವ ಇರೋವರೆಗೂ ಇವ್ರಿಗೆ ದೊಡ್ಡಮ್ಮ ಅಂತ ಕರೆಯಂಗಿಲ್ಲ. ನನ್ನ ತಾಯಿ ಜಾಗ ಕೊಟ್ಟಿದ್ದೀನಿ ಅಂದಮೇಲೆ ನನ್ನ ತಾಯಿನೇ ಇವರು ನೋಡ್ರಿ. ಅವಾಗ ಎಲ್ಲ ಮಾಡ್ರನ್ ಡ್ರೆಸ್ ಏನೂ ಇದ್ದಿಲ್ಲ, ಅವಾಗ ಇದೇ ಥರ ಲಂಗ ಬ್ಲೌಸ್ಗಳು ಇದ್ವು.
ಸೇಮ್ ಸೇಮ್ ರೀ ನಮ್ಮ ಅಕ್ಕ ರೀ. ಇವಾಗ ದೊಡ್ಡಕಿ, ಈಗ ಸಣ್ಣಕಿ, ಇವ ನಾನು. ಅವಾಗೆಲ್ಲ ಈ ಲಂಗ ಬ್ಲೌಸ್ ರೀ, ಸೀರೆ ತೊಗೊಳೋದು ಹೊಲ್ಸೋದು, ಇಲ್ಲ ಬಟ್ಟೆ ತೊಗೊಂಬಿಡೋದು ಹೊಲ್ಸ್ಬಿಡೋದು ಹಂಗೆ ಮಾಡ್ತಿದ್ರಿ. ಯಾವ ಮಾಡರ್ನ್ ಡ್ರೆಸ್ ಏನು ಸಿಗಂಗಿಲ್ಲ. ಅವ್ರು ಹಾಕ್ಯಂಡಾರಂದ್ರೆ ಅವ್ರು ಸಾವ್ಕಾರ ಇರ್ಬೇಕಂತ ನಾವು ಅನ್ಕೊತಿದ್ವಿ ರೀ. ಆದ್ರೆ ನಮ್ಮ ಅಪ್ಪ ಪಾಪ ಅವ್ರ ಮಕ್ಳಿಗಾರ ಹಾಕಿದ್ನೇ ಇಲ್ಲ ಗೊತ್ತಿಲ್ಲ, ನನಗಂತ್ರ ಹಾಕ್ಸೇನ್ರಿ. ಇದು ಧರ್ಮಸ್ಥಳ ಪ್ಲೇಸ್ ರೀ. ನಾನೇ ಅವ ನನ್ನ ಜೀವನದಾಗ ಫಸ್ಟ್ ಟೈಮ್ ಚೂಡಿ ಹಾಕಿರೋದು. ಇದು ನನ್ನ ಕಾಲೇಜ್ ಫೋಟೋ ರೀ. ಇಂದು ಕಾಲೇಜ್ನಾಗ ಓದೀನಿ. ಇದು ಫಸ್ಟ್ ಇಯರ್ ಇದ್ದ ತೆಗ್ಸಿದ್ದು, ಇನ್ನೂ ನೆನಪೈತಿ. ಮರಿತೀನಿ ರೀ, ಮರ್ವಿನ ಕಾಯಿಲೆ ಐತಿ ನನಗೆ. ಆದ್ರೆ ನನಗೆ ಯಾವ ಖುಷಿ ಕೊಟ್ಟಿರ್ತಾವ ಅವನ್ನ ಯಾವನ್ನ ನಾ ಮರೆಯಂಗಿಲ್ಲ ರೀ, ಬೇಗ ಮರ. ನೋಡ್ರಿ, ನಮ್ದು ಕ್ಯಾಮ್ರಾ ಇತ್ತವಾಗ ಏನೋ ಒಂದು ಹೊಸದು ತೊಗೊಂಡ್ವಿ ಅಂದ್ರೆ ಹಾಕ್ಯಣದು, ಫೋಟೋ ತೆಗೆಯೋದು ಮಾಡಿಬಿಡ್ತಿದ್ವಿ. ಇದು ನಮ್ಮ ಕಬ್ಬಿನ ಹೊಲ. ಅವಾಗೊಂದು ಫ್ರಾಕ್ ಹಾಕಿದ್ವಿ. ತಾಯಿ ಇಲ್ಲದ ಮಗಳಂತ ಹೇಳ್ಬಿಟ್ಟು ಯಾರು ನೋಡೋಕೆ ಬರೋರ ಅವರೆಲ್ಲ ಒಂದು ಹೊಸ ಬಟ್ಟೆ ತರಾರಂತೆ. ನಮ್ಮ ಅವ್ವಾರು ಅವಾಗ ಒಂದು ಫ್ರಾಕ್ ಹಾಕಿಬಿಟ್ಟು ಫೋಟೋ ಹಿಡ್ದಾರ ನೋಡ್ರಿ. ನಮ್ಮ ಮನೆಯ ರಾಜಕುಮಾರ ರೀ ಇವ. ಆ ದೇವ್ರ ಹತ್ರ ಬೇಡ್ತಿದ್ದಿದ್ದು ನಾನು ಇವ್ರಿಗೋಸ್ಕರನೇ. ಇವ್ರಿಗೆ ನನ್ನಿಂದ ಯಾವುದೇ ನೋವಾಗದೇ ಇರಲಿ, ಇವ್ರು ನನ್ನಿಂದ ಯಾವತ್ತೂ ದೂರ ಆಗಲಿ ಆಗದೇ ಇರಲಿ ಅಂತ. ಆ ದೇವರಿಗೆ ನಾ ಹೋದಾಗೆಲ್ಲ ಕಿವುಡಾಗಿ ಕುಂತಿದ್ದ ಅನ್ಸುತ್ತೆ. ನನ್ನ ಜೀವನದಾಗ ಇವತ್ತು ನಾನು ಹೆಂಗೆ ಕಣ್ಣೀರು ಹಾಕ್ತಿದ್ದೀನೋ ಅದು ನನ್ನ ದುರಹಂಕಾರಕ್ಕೆ ಅಹಂಕಾರಕ್ಕೆ ಸಿಕ್ಕರಂತ ಇದು ರೀ. ಇವ್ರು ನನ್ನ ತಂದೆಗಿಂತೂ ಒಬ್ಬ ತಂದೆನೂ ಅಷ್ಟು ಪ್ರೀತಿ ಮಾಡ್ತಿದ್ನಿಲ್ಲ ಗೊತ್ತಿಲ್ಲ, ನನ್ನ ತಂದೆಗಿಂತ ಹೆಚ್ಚು ರೀ. ಅದಕ್ಕೆ ನನ್ನ ಗಂಡ ಮುಂದೆ ನಾ ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಜೀವನದಾಗ ನನ್ನ ಫಸ್ಟ್ ಸ್ಥಾನ ಏನಿದ್ರು ನಮ್ಮ ಮಾಮ ಅಂತ ಹೇಳಿಬಿಟ್ಟು. ಅವ್ರ ಮನ್ಸಿಗೆ ನೋವಾಗುತ್ತೆ ಇಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮ ಮಾಮನೇ ಎಲ್ಲ ರೀ ನನಗೆ. ರಾಜ ಅಂತ ಇದ್ಮೇಲೆ ರಾಣಿನೇ ಇರಬೇಕಲ್ಲ ರೀ. ಇವರ ರೀ ಆ ರಾಣಿ. ಒಬ್ಬಳು ಒಳ್ಳೆ ಗೆಳತಿ, ಒಬ್ಬಳು ತಾಯಿ, ಒಬ್ಬಳು ಅಕ್ಕ. ಇಂಥ ಈಕಿ ಪ್ರೀತಿ ನಾ ಭಾಳ ಚಿರಋಣಿ ಆಗಿರ್ತೀನಿ ರೀ. ನಾನು ತುಂಬ ಚಿರಋಣಿ ಆಗಿರ್ತೀನಿ. ಇಂಥಕ್ಕೆ ಮತ್ತೆ ಸಿಗ್ತಾಳ ಇಲ್ಲ ನನ್ನ ಜೀವನದಾಗ ನನಗೆ ಗೊತ್ತಿಲ್ಲ. ನನಗಿದ್ದುವರೆಗಾಗಲಿ ಒಂದು ಕೆಲಸನೂ ಹೇಳಿಲ್ಲ ರೀ, ಒಂದೇನು ಒಂದು ಮಾತು ಬೈದಾಳಲ್ಲ ನನಗೆ. ನನ್ನಿಂದ ಇವಳಿಗೆ ಬೇಜಾರು ನೋವಾಗೈತಿ. ಕ್ಷಮಿಸು ಅನ್ನೋದು ಅದು ಚಿಕ್ಕ ಪದ ಆಗಿಬಿಡುತ್ತೆ. ಆದರೆ ಇವಳ ಪ್ರೀತಿಗೆ ನಾನು ಯಾವಾಗಲೂ ಇರ್ತೀನಿ ರೀ. ನೋಡಿರಿ, ನನ್ನ ತಾಯಿ ಆ ಥರ ಇದ್ದವಳು ಇವತ್ತು ನಾ ಹುಟ್ಟಿದ ಮೇಲೆ ಹಿಂಗೆ ಆಗ್ತಾಳಂತೆ ನನಗೂ ಗೊತ್ತಿಲ್ಲ ರೀ ಕಾರಣ ಏನು ಅಂತ. ಆದ್ರೆ ಸೆಕೆಂಡ್ನೇ ಕೊರೋನಾ ಟೈಮಿಂದ ಇವ್ರು ಕಾಣೆ ಹೋಗ್ಯಾರ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಆದ್ರೆ ನಾವು ನಮ್ಮ ಕೈಲಾದ ಪ್ರಯತ್ನ ಎಲ್ಲ ಮಾಡೀವಿ. ಇವನು ನನ್ನ ತಮ್ಮ ರೀ. ಜೊತೆಗಿದ್ದಾಗಂತೂ ಒಂದಿನ ಪ್ರೀತಿಯಿಂದ ಮಾತಾಡಲಿಲ್ಲ, ಒಂದಿನನೂ ಚೆನ್ನಾಗಿರಲಿಲ್ಲ. ಬರೀ ಹೊಡೆದಾಡೋದೆ ಕಿತ್ತಾಡೋದೆ ಮಾಡಿದ್ವಿ. ಇವಾಗ ಮಾತ್ರ ನೆನಪು. ಹದಿನೇಳು ವರ್ಷ ಜೊತೆಗಿದ್ವಂದ್ರು ಒಂದು ವರ್ಷವೂ ರಾಖಿ ಕಟ್ಟಲಿಲ್ಲ. ಅದು ಭಾಳ ಮನ್ಸಿಗೆ ನೋವು ಐತಿ. ಮುಂದೊಂದು ದಿನ ಇವಾಗ ಏನು ತೆಗ್ದಿಟ್ಟಿದ್ದೀನೋ ಒಂದೆರಡು ಮೂರು ವರ್ಷದಿಂದ ಅವು ಸಿಕ್ಕ ಕಟ್ತೀನಿ. ಅದಕ್ಕೆ ರೀ ಹೇಳೋದು, ಕಳ್ಕೊಳೋದು ಅದು ಕ್ಷಣಿಕ, ಅದು ನಮಗೆ ಬೇಕು, ಅದನ್ನು ಪಡ್ಕೋಬೇಕಂದ್ರೆ ಅದು ಸಾಧ್ಯ ಆಗಂಗಿಲ್ಲ. ಇರೋದನ್ನು ಯಾವತ್ತೂ ಯಾರೂ ಕಳ್ಕೊಬೇಡ್ರಿ ಅಂತ ನಾನು ಹೇಳಕ್ಕೆ ಹೋಗ್ತೀನಿ. ಇಷ್ಟು ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ರೀ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ರಿಗೂ ಬಾಯ್.